ಶುಭೋದಯ ಸ್ನೇಹಿತರೆ, welcome back to my channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಮಂಗಳವಾರದ ಲಾಗು ಸ್ನೇಹಿತರೆ. ಒಂದಷ್ಟು ತಿಂಡಿ ಮತ್ತು ಹಣ್ಣುಗಳನ್ನ ತರಿಸಿದೆ. ಇನ್ನೇನು ಸಮ್ಮರ್ ಶುರು ಆಯ್ತಲ್ಲ, ಸೊ ಮಗಳಿಗೆ ಬಾಕ್ಸ್ಗೆಲ್ಲ ಹಾಕಬೇಕು. ಈ ಥರ ಫ್ರೂಟ್ಸ್ ಎಲ್ಲ ಕೊಡೋದ್ರಿಂದ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನಾನು ಈಗ ಲೇಸು ಕಡಿಮೆ ಮಾಡಿದ್ದೀನಿ, ಲೇಸು ಕುರ್ಕುರೆ ತರಿಸ್ತಾನೇ ಇಲ್ಲ. ನೋಡಿ ಈ ರೀತಿಯಾಗಿ ಮುರುಕು, ಬ್ರೆಡ್ ಕ್ರೀಮ್ ಬನ್ನು, ಈ ಕೊಕೊನಟ್ ಬನ್ನು ಮತ್ತು ಈ ಥರ ಕಡಲೆ ಬೀಜ ಈ ರೀತಿಯಾಗಿ ಕೊಡ್ತೀನಿ. ಸೊ ನಾವು ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು ಅಂತೇಳಿ ಈ ರೀತಿಯಾಗಿ ತರಿಸ್ತೀನಿ. ಇದು ಟಿಫನ್ ಬಾಕ್ಸ್ಗೆ ಅಂತೇಳಿ ನಾನಿವತ್ತು ಅವಳಿಗೆ ಚಪಾತಿ, ಬೀಟ್ರೂಟ್ ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಾರ್ನಿಂಗ್ ಟೈಮ್ ಮಕ್ಳಿಗೆ ಏನು ಮಾಡೋದು ಅನ್ನೋದೇ ಒಂದು ಟೆನ್ಷನ್ ಆಗ್ತಾ ಇರುತ್ತೆ. ಸೊ ನಾವು ಮಾಡೋ ತಿಂಡಿ ಅವ್ರು ತಿನ್ನಲ್ಲ, ಅವ್ರು ಹೇಳಿದ ತಿಂಡಿ ಮಾಡೋಷ್ಟರಲ್ಲಿ ನಮ್ಗೆ ಸಾಕಾಗ್ಬಿಡುತ್ತೆ. ಸೊ ಅವಳಿಗೆ ಅದಕ್ಕೆ ನಾನು ಯಾವಾಗಲೂ ಕೂಡ ಅಷ್ಟೇ ನೈಟೇ ಕೇಳ್ತೀನಿ ಅವಳಿಗೆ, ನಾಳೆ ಏನು ಬೇಕು ಬಾಕ್ಸ್ಗೆ ಅಂತೇಳಿ. ಅವಳು ಏನು ಹೇಳ್ತಾಳೆ ಸೊ ನಾನು ಅದನ್ನೇ ರೆಡಿ ಮಾಡಿಕೊಡ್ತೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಯಾಕಂದರೆ ನಾಳೆ ಹಬ್ಬ ಅಲ್ವಾ, ಸ್ವಲ್ಪ ಬಟ್ಟೆ ತೊಗೊಳೋದಿದೆ ಮಕ್ಕಳಿಗೆ, ಮತ್ತು ಪೂಜೆ ಸಾಮಾನೆಲ್ಲ ತೊಗೊಳ್ಳೋ ಅಂಥದ್ದಿದೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಲಂಚ್ ಬಾಕ್ಸ್ ರೆಡಿ ಆಯಿತು. ಅವಳು ಸ್ಕೂಲಿಗೆ ಹೋದ್ಮೇಲೆ ನಾವು ಟಿಫನೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಒಂದು ಕಾಲು ಆಗಿತ್ತು ಸ್ನೇಹಿತರೆ, ಒಂದು ಕಾಲು ಒಂದೂವರೆ ಆಗಿತ್ತು. ಸೊ ಇವಾಗ ಹೊರಟಿದ್ದೀವಿ. ನನ್ನ ಮಗಳಿಗೆ ಒಂದು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಡ್ರೆಸ್ಸು, ಬಟ್ ಅದು ಬರೋಲ್ಲ, ಹಬ್ಬ ಆದಮೇಲೆ ಬರುತ್ತೆ ಟ್ವೆಂಟಿ ಸೆವೆಂತ್ಗೆ. ಹಾಗಾಗಿ ಇಲ್ಲೇ ನೋಡೋಣ, ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಮಗನಿಗಂತೂ ಬುಕ್ ಮಾಡಿಲ್ಲ, ಯಾಕಂದರೆ ಅವ್ನಿಗೆ ಅದೇ ಟೀ ಶರ್ಟು ಅದೇ ಪ್ಯಾಂಟ್ಗಳು ಜಾಸ್ತಿ ಆಗಿದೆ. ಹಾಗಾಗಿ ಇಲ್ಲೇ ಯಾವ್ದಾದ್ರು ನಾರ್ಮಲಾಗಿರೋದು ತೊಗೊಳ್ಳೋಣ ಅಂತೇಳಿ ಬಂದಿದ್ದೀನಿ. ವಿಶಾಲ್ ಮಾರ್ಟಲ್ಲಿ ಕ್ಲಾತ್ ತುಂಬ ಚೆನ್ನಾಗಿರುತ್ತೆ ಮಕ್ಳುಗಳಿಗೆ. ಸೊ ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ, ಬಟ್ ಪ್ರಾಡಕ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ತುಂಬಾ ಬಿಸಿಲು, ಯಪ್ಪ ಅನ್ನಿಸ್ತಾಯಿತ್ತು ನನಗೆ. ಹೊರ್ಗಡೆ ಹೆಂಗೆ ಕೆಲಸ ಮಾಡ್ತಾರೋ ಈ ಬಿಸಿಲಲ್ಲಿ ಅನಿಸುತ್ತೆ. ಸಿಕ್ಕಾಪಟ್ಟೆ ಬಿಸಿಲು ಇತ್ತು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಹೆಂಗೆ ಮುಖಕ್ಕೆ ಹೊಡಿತಾ ಇದೆ ಅಂತೇಳಿ. ಸೊ ನನಗೆ ವಿಡಿಯೋ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಕಣ್ಣೆಲ್ಲ ಮಂಜು ಮಂಜು ಅನ್ನಿಸ್ತಾಯಿತ್ತು. ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ರ ಈ ರೀತಿಯಾಗಿ ವಿಶಾಲ್ ಮಾರ್ಟ್ ಇರೋದ್ರಿಂದ ಸೊ ಈಸಿಲಿ ಹೋಗಿ ತೊಗೋಬೋದು. ಕೆಲವೊಂದು ಟೈಮ್ ನಾನು ಆನ್ಲೈನಲ್ಲೇ ಬುಕ್ ಮಾಡ್ತೀನಿ, ಕೆಲವೊಂದು ಟೈಮು ಈ ರೀತಿಯಾಗಿ ನಿಯರ್ ಬೈ ಮನೆ ಹತ್ರ ಇರೋ ಶಾಪ್ಗಳಲ್ಲೇ ತೊಗೊಬಿಡ್ತೀನಿ. ಜಾಸ್ತಿ ಮದುವೆಗಳಿಗೆ ಈ ವರಮಹಾಲಕ್ಷ್ಮಿ ಈ ಥರ ಏನಾದ್ರು ಇದ್ದಾಗ ಮಾತ್ರ ಚಿಕ್ಕಪೇಟೆಗೆ ಹೋಗಿ ಚೆನ್ನಾಗಿರೋ ಡ್ರೆಸ್ಗಳನ್ನ ತೊಗೊಳ್ತೀನಿ ಸ್ನೇಹಿತರೆ. ಸೊ ನೋಡಿ ಕ್ಲಾತ್ ವೈಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಟೀ ಶರ್ಟು ಪ್ಯಾಂಟು ಎಲ್ಲನೂ ತುಂಬ ಚೆನ್ನಾಗಿದೆ. ಮಕ್ಳಿಗೆ ಬಟ್ಟೆ ಅಂತೂ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರೋ ವೆರೈಟಿ ವೆರೈಟಿ ಎಲ್ಲ ಹಾಕಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಜಾಸ್ತಿ ವಿಡಿಯೋ ಮಾಡೋಕ್ಕೂ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಹೊರಗಡೆ ಹೋದರೆ ಯಾಕೋ ತಲೆ ಒಂಥರ ನೋವು ಬರೋದಕ್ಕೆ ಶುರು ಆಗುತ್ತೆ. ಮನೇಲೇ ಇದ್ದಿದ್ದು ರೂಢಿಯಾಗಿ ಸಡನ್ನಾಗಿ ಹೊರಗಡೆ ಹೋದಾಗ ಒಂಥರ ತಲೆನೋವು ಹಿಡ್ಕೊಳ್ಳುತ್ತೆ. ಅವಾಗವಾಗ ಹೋಗ್ತಾಯಿದ್ರೆ ಆ ಥರ ಅನಿಸಲ್ಲ. ನಾನು ಜಾಸ್ತಿ ಹೋಗೋದಿಲ್ಲ, ಯಾವಾಗಲೂ ಮನೇಲೇ ಇರ್ತೀನಿ. ಹೋದರೆ ತಿಂಗಳಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಹೋಗ್ಬೋದೇನೋ ಅಷ್ಟೇ. ಅದು ಈ ರೀತಿಯಾಗಿ ಏನಾದರೂ ಅಂಗಡಿ ಅಂಗಡಿಗೆ ಹೋಗ್ಬೇಕನ್ನಾಗ ಅಷ್ಟೇ. ಇನ್ನೇನೇ ಇದ್ದರೂ ಪ್ರತಿಯೊಂದನ್ನು ಹಸ್ಬೆಂಡೇ ತೊಗೊಬರೋದು, ಅವ್ರಿಗೆ ಹೇಳ್ಬಿಡ್ತೀನಿ. ಸ್ಕೂಲ್ ಹತ್ರ ಏನಾದ್ರು ಹೋಗೋದಿದ್ರೆ, ಮಗಳನ್ನ ಕರ್ಕೊಬರೋದಿದ್ದಾಗ ಮಾತ್ರ ಹೋಗ್ತೀನಿ ಬರ್ತೀನಿ ಅಷ್ಟು ಬಿಟ್ಟರೆ ಇನ್ನು ಹೊರಗಡೆ ಎಲ್ಲ ತಿರುಗಾಡೋದು ಅದೆಲ್ಲ ಏನೂ ಇಲ್ಲ ಸ್ನೇಹಿತರೆ. ಅಷ್ಟು ಟೈಮ್ ಕೂಡ ಇಲ್ಲ ನಮಗೆ. ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀನಿ ಇವಾಗ. ಕೆಲಸ, ಮಕ್ಳನ್ನ ನೋಡ್ಕೊ, ಅದ್ರ ಜೊತೆ ಯೂಟ್ಯೂಬ್ ಮಾಡು, ಹಂಗಾಗಿ ಬ್ಯುಸಿ. ಹೊರಗಡೆ ಹೋಗಬೇಕು ಅಂತಲೇ ಅನಿಸೋದಿಲ್ಲ ನನಗೆ. ಸೊ ಅಷ್ಟು ಕೆಲಸ ಇರುತ್ತೆ. ಇದನ್ನು ಮುಗಿಸ್ಬಿಡೋಣ, ಇದನ್ನು ಮುಗಿಸೋಣ, ನಾಳೆ ಹೋಗೋಣ ನಾಳೆ ಹೋಗೋಣ ಅನಿಸ್ತಾ ಇರುತ್ತೆ. ಆ ರೀತಿ ಮಾಡ್ಕೊಂಡು ಮಾಡಿಕೊಂಡೆ ಹಿಂದಿನ ದಿನವೇ ಬಂದಿದ್ದೀನಿ ನೋಡಿ ಬಟ್ಟೆ ತೊಗೊಳ್ಳೋದಕ್ಕೆ. ನನ್ನ ಹಸ್ಬೆಂಡ್ ಹೇಳ್ತಾರೆ ಒಂದು ವಾರ ಮುಂಚೆಗೆ ಹೋಗಿ ತೊಗೋಬೇಕು ಈ ಥರ ಬಟ್ಟೆಗಳೆಲ್ಲ ಅಂತ. ಆದರೆ ನಾನು ಕೇಳಲ್ಲ, ನಾ ತೊಗೊಳ್ಳೋಣ ಬಿಡಿ ಬಿಡಿ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಸೊ ಇಲ್ಲಿ ನಾಗರಬಾವಿಲಿ ಈ ರೀತಿಯಾಗಿ ಬುಟ್ಟಿ ಚಾಟ್ ಅನ್ನೋದು ಸಿಗುತ್ತೆ. ಇದು ತುಂಬಾ ಫೇಮಸ್ ಆಗಿದೆ. ಇವರು ದರ್ಶನ್ ಫ್ಯಾನ್ ಅಂತಲೇ ಹೇಳ್ಬೋದು. ಸೊ ಅವರು ಹ್ಯಾಂಡಿಕ್ಯಾಪ್ಟ್ ಸ್ನೇಹಿತರೆ, ಆದರೂ ಕೂಡ ತುಂಬಾ ಚೆನ್ನಾಗಿ ಅವರ ಒಂದು ಸ್ವಂತ ದುಡಿಮೆಯಿಂದ ಅವರು ಜೀವನನ ಮಾಡ್ತಾ ಇದ್ದಾರೆ. ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಈ ರೀತಿಯಾಗಿ ಬುಟ್ಟಿ ಚಾಟ್ ಅನ್ನೋದೊಂದು ಅಂಗಡಿನ ಇಟ್ಕೊಂಡು ಅವರು ನಿಭಾಯಿಸ್ತಾ ಇದ್ದಾರೆ. ನನಗೆ ಒಂದು ನಾಲ್ಕು ವರ್ಷದಿಂದನೂ ಗೊತ್ತು ಇವರು. ನಾಲ್ಕು ವರ್ಷದಿಂದನೂ ಬರೋದು, ತಿಂಡಿ ಎಲ್ಲ ತಿನ್ನೋದು ಮಾಡ್ತಾ ಇರ್ತೀವಿ ಅವಾಗವಾಗ. ಸೊ ನನ್ನ ಹಳೇ ಚಾನಲ್ ಇದ್ದಾಗ ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದೆ ನಾನು. ಇವಾಗ ಆ ಚಾನಲ್ ಇಲ್ಲ ಸ್ನೇಹಿತರೆ. ಸೊ that ಹಾಗಾಗಿ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಮೊನ್ನೆ ಅವರ ಬರ್ತಡೇಗೆಲ್ಲ ಫ್ರೀಯಾಗಿ ಎಲ್ಲನೂ ಬುಟ್ಟಿ ಚಾಟು ಮತ್ತು ಪಾನಿಪುರಿ, ಮಸಾಲೆ ಪುರಿ ಎಲ್ಲನೂ ಕೊಟ್ಟಿದ್ದರು. ಸೊ ಅವತ್ತು ನಾನು ಹೋಗೋಕ್ಕಾಗಲಿಲ್ಲ, ಬಟ್ ಅಣ್ಣ ಹೇಳಿದ್ರು ಈ ಥರ ಎಲ್ಲ ಎಲ್ಲ ಕೊಟ್ವಿ ಅಂತ ಅಣ್ಣ ಹೇಳಿದ್ರು. ಸೊ ಖುಷಿ ಆಯಿತು ಅದನ್ನೆಲ್ಲ ಕೇಳಿ. ದರ್ಶನ್ ಸರ್ ದೊಡ್ಡ ಅಭಿಮಾನಿ ಅಂತಲೇ ಹೇಳ್ಬೋದು. ಸೊ ಇವರ ಅಂಗಡಿ ಬಗ್ಗೆ, ಇವ್ರ ಬಗ್ಗೆ ಸರ್ ಕೂಡ ತುಂಬ ಸಲ ವಿಡಿಯೋದಲ್ಲಿ ಮಾತಾಡಿದ್ದಾರೆ. ಸೊ I hope ಈ ಒಂದು ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸೊ ನಾಳೆ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ನಾಳೆ ತುಂಬ ಚೆನ್ನಾಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯ ಶಿವರಾತ್ರಿ ಹಬ್ಬ ಫೆಸ್ಟಿವಲ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. So thank you so much ಸ್ನೇಹಿತರೆ, ಬಾಯ್.